So hi friends, welcome back to my YouTube channel. ಇವತ್ತು ಸೋಮವಾರ ಮೂವತ್ತನೇ ತಾರೀಕು. ಈ ವಾರ ಎಷ್ಟಾಗುತ್ತೆ ನೋಡೋಣ ಅರ್ನಿಂಗ್ಸು ಟೋಟಲ್ಲು. ವಾರಕ್ಕೆ ಎಷ್ಟು ಮಾಡ್ಬೋದು ಅಂದರೆ ಡೈಲಿ ಮ್ಯಾಕ್ಸಿಮಮ್ ಎಷ್ಟು ಮಾಡ್ಬೋದು ಅಂತ. ಟೈಮು ಹತ್ತುವರೆ ಆಗಿದೆ. ಆಲ್ಮೋಸ್ಟ್ ಒಂಬತ್ತು ಗಂಟೆಗೆ ಆನ್ ಮಾಡಿದ್ದು ಡ್ಯೂಟಿ ಮನೆಯಲ್ಲೇ. ಡ್ಯೂಟಿ ಬಿದ್ದಿಲ್ಲ ನನಗೆ. ಸೊ ಅದಕ್ಕೆ ಇವಾಗ ಮನೆ ಬಿಟ್ಬಿಟ್ಟು ಮುಂದೆ ಹೋಗೋಣ ಅಂತ ನೋಡ್ತಾ ಇದ್ದೆ. ಹಂಗೆ ರೆಡಿ ಆಗ್ತಾ ಇದೆ. ರೆಡಿ ಆಗೋಕ್ಕೆ ಮುಂಚೆನೇ ಆನ್ ಮಾಡಿರ್ತೀನಿ ಡ್ಯೂಟಿನ. ಯಾವ್ದಾದ್ರು ಬಂದರೆ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋಗೋಣ ಅಂತ. ಇವಾಗ ಟಿಫನ್ ಎಲ್ಲ ಮಾಡಿಕೊಂಡು ಮನೇಲಿ. ಸೊ ಇವಾಗ ಹೊರಟಿದ್ದೀನಿ. ಮುಂದೆ ಹೋಗಿ ನಿಂತ್ಕೊಳೋಣ ರಾಜನಕುಂಟೆಯಲ್ಲಿ ಅಥವಾ ಯಲಹಂಕ ಅಥವಾ ಎಲ್ಲಾದ್ರೂ. ಡ್ಯೂಟಿ ಬಿದ್ದರೆ ನೋಡೋಣ. ಇವತ್ತು ಕೂಡ ಇನ್ಸೆಂಟಿವ್ ಸ್ಲ್ಯಾಬ್ ಇದೆ. ಸೊ ನಾಲ್ಕನೇ ತಾರೀಕು ತನಕ, ನಾಲ್ಕನೇ ತಾರೀಕು ಒಳಗಡೆ ಹತ್ತು ಟ್ರಿಪ್ಸ್ ಮಾಡಿದ್ರೆ ಮುನ್ನೂರು ರೂಪಾಯಿ ಕೊಡ್ತಾನೆ. ಹತ್ತು ಟ್ರಿಪ್ಸು ಮೋಸ್ಟ್ಲಿ ಇವತ್ತು ಆಗೋ ಡೌಟು ನನಗೆ. ನೋಡೋಣ, ಇವತ್ತು ಅಥವಾ ನಾಳೆ ಅಷ್ಟರಲ್ಲಿ ಅದು ಸ್ಲ್ಯಾಬ್ ತೊಗೊಂಡು ಕಂಪ್ಲೀಟ್ ಮಾಡಿಬಿಟ್ಟು ನೆಕ್ಸ್ಟ್ ಮತ್ತೆ ತ್ರೀ ಫಿಫ್ಟಿ ಕೊಡ್ತಾನೆ ಎಂಟು ಟ್ರಿಪ್ಸ್ಗೇನು. ಆಮೇಲೆ ಮತ್ತೆ ಫೋರ್ ಹಂಡ್ರೆಡ್ ಕೊಡ್ತಾನೆ ಅದೇ ಎಂಟು ಟ್ರಿಪ್ಸ್ಗೆ. ಆಮೇಲೆ ಮತ್ತೆ ಫೋರ್ ಫಿಫ್ಟಿ ಕೊಡ್ತಾನೆ ಏಟ್ ಟ್ರಿಪ್ಸ್ಗೆ. ಸೊ ಈ ಥರ ಇದೆ ಸ್ಲ್ಯಾಬು. ನೋಡೋಣ ನೆಕ್ಸ್ಟ್ ಫಸ್ಟ್ ಟ್ರಿಪ್ ಏನಾರು ಬೀಳುತ್ತಾ ಅಂತ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಇಲ್ಲ same as it is last ಎಲ್ಲ ಕಂಪ್ಲೀಟ್ ಆದಮೇಲೆ ಇವತ್ತು ಅರ್ನಿಂಗ್ಸ್ ಎಷ್ಟಾಯಿತು ಏನು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಇವತ್ತು ಮೂರು ಟ್ರಿಪ್ಸ್ ಮಾಡಿದ್ದೀನಿ ಬೆಳಿಗ್ಗೆಯಿಂದ. ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಆಗಿದೆ ಮೂರು ಟ್ರಿಪ್ಗೆ. ಸೊ ಒಂದೊಂದು ಟ್ರಿಪ್ಗೂ ಹೇಳ್ತಾ ಹೋಗ್ತೀನಿ ಇರಿ ಒಂದು ನಿಮಿಷ. ಇವಾಗ ಲಾಸ್ಟು ಇದಕ್ಕಿಂತ ಮುಂಚೆ ಬಂದಿದ್ದು ಬಿಳೇಕ್ನಹಳ್ಳಿಯಿಂದ ಅನಂತಪುರ ಅಂದರೆ ಯಲಹಂಕಗೆ ನಾನ್ನೂರ ತೊಂಬತ್ತು ರೂಪಾಯಿ ಕೊಟ್ಟಿದ್ದಾನೆ. ಅದಕ್ಕೂ ಮುಂಚೆದು ಮರಿಯಪ್ಪನ ಪಾಳ್ಯದಿಂದ ಅಪೋಲೋ ಹಾಸ್ಪಿಟ್ಲು ಬನ್ನೇರುಘಟ್ಟ ರೋಡು, ಅದಕ್ಕೆ ಬಂದ್ಬಿಟ್ಟು ಇನ್ನೂರ ತೊಂಬತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ. ನೆಕ್ಸ್ಟು ಇನ್ನೊಂದು ಬಂದ್ಬಿಟ್ಟು ಇಲ್ಲೇ ಯಲಹಂಕ ಹತ್ರ ಹೊನ್ನೇನಹಳ್ಳಿಯಿಂದ ವಿಶ್ವೇಶ್ವರಯ್ಯ ಲೇಔಟ್ ನಾಗರಬಾವಿ, ಅದಕ್ಕೆ ಬಂದ್ಬಿಟ್ಟು ನಾನ್ನೂರ ಮೂವತ್ತೆರಡು ರೂಪಾಯಿ ಕೊಟ್ಟಿದ್ದಾನೆ. ಸೊ ಇಷ್ಟು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಆಗಿದೆ ಮೂರು ಟ್ರಿಪ್ಪಿಗೆ. ಟೈಮ್ ಮೂರು ಕಾಲು, ಇನ್ನೂ ಇದೆ, ಮಾಡೋಣ. ಇವಾಗ ನೋಡಿ ಒಬ್ಬರು ಕಸ್ಟಮರು ಊಬರ್ ಬುಕ್ ಮಾಡಿದರು, ಬಂದಿದ್ದೀನಿ ಲೊಕೇಶನ್ಗೆ. ಓ ಟಿ ಪಿ ಎಲ್ಲ ಹೇಳಿದ್ರು, ಓ ಟಿ ಪಿ ಎಲ್ಲ ಹಾಕಿದ್ದೀನಿ ನಾನು ಆಲ್ರೆಡಿ. ಓ ಟಿ ಪಿ ಹಾಕಿ ಆದಮೇಲೆ ಇವಾಗ ಏಳು ಎಂಟೋ ಪಾಟ್ ಇದ್ದಾವೆ, ಗಿಡ ಇದೆ, ಖಾಲಿ ಪಾಟಲ್ಲ ಗಿಡ ಇದೆ. ಅಷ್ಟು ಪಾಟ್ನ ಗಾಡೀಲಿ ಇಡಿ ಅಂತ ಇದ್ದಾರೆ. ಗಾಡೀಲಿ ಇಡ್ಸಲ್ಲ, ಸಿ ಎನ್ ಜಿ ಗಾಡಿ. ಆಮೇಲೆ ಗಿಡ ದೊಡ್ಡ ದೊಡ್ಡದಿದ್ದಾವೆ, ಅದ್ರಲ್ಲಿ ಇಡ್ಸೋದು ಇಲ್ಲ. ಇವಾಗ ಕ್ಯಾನ್ಸಲ್ ಮಾಡಿ ಅಂದರೆ ನೋಡಿ ಕ್ಯಾನ್ಸಲ್ ಮಾಡ್ತಾ ಇಲ್ಲ. ಆಲ್ರೆಡಿ ಅಲ್ಲಿ ಬೇರೆ ಬುಕ್ ಆಟೋದಲ್ಲಿ ಪಾಟ್ ಎಲ್ಲ ಇಟ್ಕೊಂಡು ಹೋಗ್ತಾಯಿದ್ದಾರೆ. ನೋಡಿ ಅಲ್ಲಿ ಗಿಡ ಕಾಣಿಸ್ತಾ ಇದೆಯಾ, ಅಷ್ಟು ದೊಡ್ಡ ಗಿಡ.
ಗಾಡೀಲಿ ಇಡಿ ಅಂತಾರೆ. ಹೆಂಗೆ ಇಡೋಕ್ಕಾಗುತ್ತೆ? ಏನು ಗಾಡಿ ಅನ್ಕೊಂಬಿಟ್ಟವ್ರ, ಟಾಟಾ ಏಸಿ ಅನ್ಕೊಂಬಿಟ್ಟವ್ರ ಕಾರ್ಗಳನ್ನ ಎಲ್ಲರೂ ಬುಕ್ ಮಾಡಿಬಿಟ್ಟು ಇವಾಗ ಕ್ಯಾನ್ಸಲ್ ಮಾಡೋಕ್ಕೋದ್ರೆ, ಇವಾಗ ನೋಡಿ ನಾನು ಕ್ಯಾನ್ಸಲ್ ಮಾಡಿ ಕ್ಯಾನ್ಸಲ್ ಮಾಡೋಕ್ಕೋದ್ರೆ ಪೇಮೆಂಟ್ ಕಲ ಕಟ್ ಕಟ್ಟಿಸ್ಕೊಳ್ಳಿ ಅಂತ ಕೇಳುತ್ತೆ, one fifty nine rupees. So ಇವಾಗ ಕಸ್ಟಮರ್ ಪೇಮೆಂಟ್ ಕಟ್ಟೋಕ್ಕೂ ರೆಡಿ ಇಲ್ಲ, ಲೊಕೇಶನಾಗಿ ಬಂದಿದ್ದೀನಿ. ಇವಾಗ ನಾವೇನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಟ್ಲೀಸ್ಟ್ ಫಸ್ಟ್ ಅದನ್ನೆಲ್ಲ ಹೇಳ್ಬೇಕು ತಾನೇ ಅವರು. ಓ ಟಿ ಪಿ ಹೇಳೋಕೆ ಮುಂಚೆ ಓ ಟಿ ಪಿ ಹೇಳ್ಬಿಟ್ರು. ಇವಾಗ ನೋಡಿದ್ರೆ ಹಿಂಗಾಗ್ತಾಯಿದೆ, ಕ್ಯಾನ್ಸಲು ಮಾಡೋಕ್ಕಾಗಲ್ಲ ಕಸ್ಟಮರು. ನಾನು ಕ್ಯಾನ್ಸಲ್ ಮಾಡಿದ್ರೆ ಪೇಮೆಂಟ್ ಮಾಡಬೇಕು, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಇವಾಗ. ಸುಮ್ಮನೆ ಎಂತೆಂಥ ಗಿರಾಕಿಗಳು ಸಿಗ್ತಾರೆ ಅಂದರೆ ಒಂದೊಂದು ದಿವಸ ತಲೆನೇ ಕೆಟ್ಟೋಗ್ಬಿಡುತ್ತೆ. ಇವ್ರು ಮಾಡೋ ಆಟಕ್ಕೆ ನೋಡಿ, ಇವಾಗ ಅವನದ್ರಲ್ಲಿ ಎಂಟು ರೂಪಾಯಿ ಕಟ್ ಮಾಡ್ಕೊತಾನೆ, ಮತ್ತು ಟ್ಯಾಕ್ಸ್ ಅಂದ್ಬಿಟ್ಟು ಎಂಟು ರೂಪಾಯಿ ನಲ್ವತ್ತು ಪೈಸೆ. ಇವಾಗ ಏನು ಬಂದಿದ್ದು ಗ್ಯಾಸ್ ಖರ್ಚು ಹೋಯ್ತು, ಮೂರು ಎರಡು ಕಿಲೋಮೀಟ್ರಿಂದ ಪಿಕಪ್ಪಿಗೆ ಬಂದಿರೋದು, ಕ್ಯಾನ್ಸಲೇಷನ್ ಚಾರ್ಜಸ್ಸು ಬರಲ್ಲ. ಇವಾಗ ನೋಡ್ರಿ ಎಂಟು ರೂಪಾಯಿ ನಂದೇ ವೇಸ್ಟು. ಏನು ಏನು ಏನೇನಂತ ಕಸ್ಟಮರ್ಗಳು ಸಿಗ್ತಾರೋ ಏನೋ ಗೊತ್ತಿಲ್ಲ, ನಮಗಂತೂ ತಲೆನೇ ಕೆಟ್ಟೋಗ್ತೈತೆ. ಸೊ ಆ ಕಸ್ಟಮರು ಎಡ್ವರ್ಟ್ ಮಾಡಿದ್ಮೇಲೆ ನೋಡಿ ಇಪ್ಪತ್ತು ರೂಪಾಯಿ ತಲೆ ಮೇಲೆ ಬಿತ್ತು ಅದ್ರದ್ದು. ನೂರ ಅರವತ್ತ್ಮೂರು ರೂಪಾಯಿ ಕ್ಯಾಶ್ ಕಲೆಕ್ಟೆಡ್ ಅಂತ ಬಂದೈತೆ. ನಾನು ಕ್ಯಾಶೇ ಇಸ್ಕೊಂಡಿಲ್ಲ, ಯಾಕಂದರೆ ಅಲ್ಲೇ ಆಫ್ ಅಲ್ಲೇ ಆಫ್ ಮಾಡಿಬಿಟ್ಟೆ ಡ್ಯೂಟಿನ. ನೀನು ಪಿಕ್ ಮಾಡಿಲ್ಲ, ಕ್ಯಾಶ್ ಇಸ್ಕೊಳಕ್ಕೂ ಆಗಲ್ಲ, ಇದ್ರಲ್ಲಿ ತೋರಿಸ್ತಾವನೆ ಕಸ್ಟಮರ್ ಕೊಡಲ್ಲ ಅಂದರು, ಏನು ಹೇಳಿದ್ರು ಇನ್ನೇನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿದ್ರೆ cash collected one sixty three ಕೊಟ್ಟಿದ್ದಾನೆ, ಒನ್ ಫೋರ್ಟಿ ತ್ರೀ ಅವ್ನು ನನಗೆ ಕೊಟ್ಟಿರೋದು, ಅಂದರೆ ಇಪ್ಪತ್ತು ರೂಪಾಯಿ ನಂದೇ ಕಟ್ಟಾಯಿತು, ವೇಸ್ಟು. ಅದಾದಮೇಲೆ ಅಲ್ಲಿಂದ ಮತ್ತೆ ಇನ್ನೊಂದು ಡ್ಯೂಟಿ ಬಿತ್ತು ನನಗೆ, ಅಲ್ಲಿಂದ ಸಂಜೀವಿನಿ ನಗರ ಆಸ್ಟರ್ ಹಾಸ್ಪಿಟ್ಲಿಗೆ ಅಲ್ಲಿ ಡ್ರಾಪ್ ಮಾಡಿದೆ, ಅದು ನೂರ ತೊಂಬತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ. ಅದಾದಮೇಲೆ ಮತ್ತೆ ಅಲ್ಲಿಂದನೇ ಕೊಡಗಳ್ಳಿ ಸಿಗ್ನಲಿಂದಾನೇ ಗುಟ್ಟಳ್ಳಿಗೊಂದು ಡ್ಯೂಟಿ ಬಿತ್ತು, ಇನ್ನೂರ ಮೂವತ್ತಾರು ರೂಪಾಯಿ. ಸೊ ಅದು ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ ನೋಡಿ. ಇದು ಎರಡು ಡ್ಯೂಟಿ ನಾನು ಮಾಡಿದ್ದಾದಮೇಲೆ ಇವತ್ತಿನ ಅರ್ನಿಂಗ್ಸು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು, ಅದರಲ್ಲಿ ನೂರ ನಲ್ವತ್ತ್ಮೂರು ರೂಪಾಯಿ ತೆಗಿಬೇಕು. ಬಂದೇ ಇಲ್ಲ ದುಡ್ಡು, ಸುಮ್ಮನೆ ತೋರಿಸ್ತೈತೆ ಅದರಲ್ಲಿ. ಸೊ ಸಾವಿರದ ಆರುನೂರ ಚಿಲ್ಲರೆ ಆಗಿದೆ ಇವತ್ತಿಂದು, ಸಾವಿರದ ಆರುನೂರ ಎಂಬತ್ತೇನೋ ಆಗಿದೆ ಅರ್ನಿಂಗ್ಸು. ನೋಡೋಣ ಇನ್ನೆಷ್ಟಾಗುತ್ತೆ ಅಂತ. ಏಳು ಗಂಟೆ ತನಕ ಮಾಡ್ತೀನಿ, ಏಳು ಏಳುವರೆ ತನಕ. ಆಮೇಲೆ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಮತ್ತೆ ಎಂಟೂವರೆ ಒಂಬತ್ತು ಗಂಟೆಗೆ ಆನ್ ಮಾಡ್ತೀನಿ. ನೋಡೋಣ ಎಷ್ಟಾಗುತ್ತೆ ಅಂತ. ಇವತ್ತು ಮ್ಯಾಕ್ಸಿಮಮ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಒಂದು ಎರಡು ಸಾವಿರ ಆದರೂ ಮಾಡ್ಕೊಂಡು ಹೋಗ್ತೀನಿ ಇವತ್ತು, ಯಾಕಂದರೆ ಬಂದಿದ್ದೇ ಲೇಟಾಗೋಯ್ತು. ಮತ್ತು ನಾಳೆ ಬೆಳಗ್ಗೆ ಬೇಗ ಸ್ಟಾರ್ಟ್ ಮಾಡೋಣ, ನೋಡೋಣ, ಮತ್ತೆ ತೋರಿಸ್ತೀನಿ ವೀಡಿಯೋ ಲಾಸ್ಟಲ್ಲಿ ನಿಮಗೆ ಇವತ್ತಿನ ಅರ್ನಿಂಗ್ಸ್ ಎಷ್ಟಾಯಿತು ಅಂತ. ಸೊ ಇವತ್ತಿನ ನನ್ನ ಅರ್ನಿಂಗ್ಸ್ ಎರಡು ಸಾವಿರದ ಇನ್ನೂರ ತೊಂಬತ್ತಾರು, ಅಂದರೆ ಏಳು ಹಾಂ ಏಳು ಗಂಟೆ ಏಳು ಕಾಲಿಗೆ ಸ್ಟಾಪ್ ಮಾಡಿದೆ ನಾನು, ಬೇರೆ ಏನೋ ಕೆಲಸ ಇತ್ತು ಅಂತ. ಸೊ ಟೋಟಲಾಗಿ ಅರ್ನಿಂಗ್ಸ್ ನೋಡೋದಾದರೆ ಎಂಟು ಟ್ರಿಪ್ ಮಾಡಿದ್ದೀನಿ. ಎಂಟು ಟ್ರಿಪ್ಗೆ ಎರಡು ಸಾವಿರದ ಇನ್ನೂರ ತೊಂಬತ್ತಾರು ರೂಪಾಯಿ ಬಂದಿದೆ. ನೋಡ್ತಾ ಇರ್ಬೋದು, ಹನ್ನೊಂದು ಅವರ್ ಹದಿನೈದು ನಿಮಿಷ ಲಾಗಿನ್ ಇದ್ದೀನಿ. ಸೊ ಎಂಟು ಟ್ರಿಪ್ ಕಂಪ್ಲೀಟ್ ಮಾಡಿದ್ದೀನಿ, ಎರಡು ಸಾವಿರದ ಇನ್ನೂರ ತೊಂಬತ್ತಾರು ರೂಪಾಯಿ ಇವತ್ತಿನ ಅರ್ನಿಂಗ್ಸ್. ಮ್ಯಾಕ್ಸಿಮಮ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. ಏಳು ಗಂಟೆಗೆ ಸ್ಟಾಪ್ ಮಾಡಿದೆ. ಏಳು ಗಂಟೆ ಮೇಲೆ ಮಾಡಿದರೆ ಆಲ್ಮೋಸ್ಟ್ ತ್ರೀ ತೌಸಂಡ್ ಹತ್ತತ್ರ ಆಗ್ತಾಯಿತ್ತು ಅನಿಸುತ್ತೆ ಇವತ್ತಿನ ಅರ್ನಿಂಗ್ಸು. ಸೊ ನೋಡೋಣ, ನಾಳೆ ಏನೋ ಕೆಲಸ ಇಲ್ಲ. ಇವತ್ತೇನೋ ಒಂದು ಸ್ವಲ್ಪ ಕೆಲಸ ಇತ್ತು, ಅದರಿಂದ ಆಗಲಿಲ್ಲ. ನಾಳೆ ಯಾವುದೂ ಕೆಲಸ ಇಲ್ಲ. ಸೊ ನಾಳೆ ನೋಡೋಣ ನಾಳೆ ಎಷ್ಟಾಗುತ್ತೆ ಅಂತ. ನಾಳೆನೂ ಬೇಗ, ಇವತ್ತು ಹತ್ತು ಮುಕ್ಕಾಲು ಆಗೋಗಿತ್ತು ಆಲ್ರೆಡಿ ಸ್ಟಾರ್ಟ್ ಮಾಡೋಷ್ಟ್ರೊಳಗಡೆ. ಸ್ವಲ್ಪ ಕತ್ತಿ ಹಿಡ್ಕೊಂಬಿಟ್ಟು ಬೆಳಗ್ಗೆ ಆಗ್ತಾ ಇರಲಿಲ್ಲ, ಕತ್ತಿ ಇಷ್ಟೇ ತಿರುಗ್ತಾ ಇರೋದು, ಇವಾಗಲೂ ಜಾಸ್ತಿ ತಿರುಗ್ತಾ ಇಲ್ಲ, ಮೂವ್ಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ ಕತ್ತು. ಸೊ ಅದರಿಂದ ಇವಾಗೆಲ್ಲ ಸ್ವಲ್ಪ ಟ್ಯಾಬ್ಲೆಟ್ ಏನೋ ತೊಗೊಂಡು ಹೋಗ್ತೀನಿ ಮನೆಗೆ ಹೋಗ್ತಾ. ನಾಳೆ ನೋಡೋಣ ಎಷ್ಟಾಗುತ್ತೆ ಅಂತ. ಈ ವೀಕಲ್ಲಿ ಆ್ಯಕ್ಚುಲಿ ನನ್ನ ಟಾರ್ಗೆಟ್ ಇರೋದು ಬಂದ್ಬಿಟ್ಟು ಇವತ್ತು ಮಂಡೇ ಆಲ್ರೆಡಿ, ಅಟ್ಲೀಸ್ಟ್ ಒಂದು ಸಿಕ್ಸ್ ಸೆವೆಂಟೀನ್ ಏಯ್ಟೀನ್ ತೌಸಂಡ್ ಮಾಡಬೇಕು ಅಂತ ಈ ವೀಕಲ್ಲಿ ಸಂಡೇ ಒಳಗಡೆ. ಸೊ ನೋಡೋಣ ಎಷ್ಟಾಗುತ್ತೆ ಅಂತ. ಇವತ್ತಿನ ಮಂಡೇ, ಇವತ್ತು ಎರಡು ಸಾವಿರದ ಇನ್ನೂರ ತೊಂಬತ್ತಾರು ರೂಪಾಯಿ, ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗಿದೆ ಅಂದ್ಕೊಳ್ಳಿ, ಎರಡು ಸಾವಿರದ ಮುನ್ನೂರು ಆಗಿದೆ. ಸೊ ಹದಿನೆಂಟು ಸಾವಿರ ಅಂತ ಲೆಕ್ಕ ಹಾಕಿದ್ರು ಇನ್ನು ಹದಿನಾರು ಸಾವಿರ ಮಾಡಬೇಕು ನಾನು. ಸೊ ಇನ್ನಿರೋದು ನನಗೆ ಆರು ದಿವಸ ಟೈಮು. ಇನ್ನು ಆರು ದಿವಸದಲ್ಲಿ ಹದಿನಾರು ಸಾವಿರ ಮಾಡಬೇಕು. ನೋಡೋಣ ಎಷ್ಟಾಗುತ್ತೆ, ನನ್ನ ಟಾರ್ಗೆಟ್ ರೀಚ್ ಆಗುತ್ತಾ ಇಲ್ವಾ ಅಂತ. ಯಾಕಂದರೆ ಇ ಎಮ್ ಐ ಇದೆ ಹತ್ತನೇ ತಾರೀಕು ಗಾಡಿದು, ಹದಿನೇಳು ಸಾವಿರ ಇ ಎಮ್ ಐ ಕಟ್ಟಬೇಕು. ಸೊ ಆ ಇ ಎಮ್ ಐ ಅಮೌಂಟ್ನ ಆ ಹತ್ತನೇ ತಾರೀಕು ಒಳಗಡೆನೆ ನಾನು ಅರ್ನ್ ಮಾಡಬೇಕು. ನಾಳೆ ಇವತ್ತಿಂದ ಆಲ್ಮೋಸ್ಟ್ ನನಗೊಂದು ಟೆನ್ ಡೇಸ್, ಎಕ್ಸಾಕ್ಟಾಗಿ ಟೆನ್ ಡೇಸ್ ಟೈಮ್ ಇದೆ. ಹತ್ತು ದಿವಸಕ್ಕೆ ನಾನು ಇಪ್ಪತ್ತು ಸಾವಿರ ರೆಡಿ ಮಾಡಬೇಕು. ನಂದು ಖರ್ಚು ತೆಗೆದು, ಅಂದರೆ ನನ್ನ ಊಟದ ಖರ್ಚು, ಗಾಡಿ ಗ್ಯಾಸ್ ಖರ್ಚು ಎಲ್ಲ ತೆಗೆದು ಇಪ್ಪತ್ತು ಸಾವಿರ ಇನ್ ಹ್ಯಾಂಡ್ ನಾನು ಉಳಿಸ್ಬೇಕು. ಸೊ ನೋಡೋಣ ಎಷ್ಟು ಉಳ್ಸೋಕ್ಕಾಗತ್ತೆ. ಹೆಚ್ಚು ಕಮ್ಮಿ ಆಗಿದ್ದು ಲಾಸ್ಟ್ ಮಂತದ್ದು ಏನಿದೆ ಅದನ್ನು ಹಾಕ್ಬಿಟ್ಟು ಕಟ್ಟೋಣ. ಇಷ್ಟು ದಿವಸದ ಸೇವಿಂಗ್ಸ್ ಒಂದು ಇರ್ಬೋದು ಮೋಸ್ಟ್ಲಿ ನನಗನ್ಸೋ ಪ್ರಕಾರ ಒಂದು ಹದಿಮೂರು ಸಾವಿರ, ಹದಿಮೂರು ಹದಿನಾಲ್ಕು ಸಾವಿರ ಇದೆ. ಅದು ಬಿಟ್ಬಿಟ್ಟು ನಾನು ಆ್ಯಕ್ಚುಲಿ ಈ ಮಂತೆ ಹತ್ತನೇ ತಾರೀಕು ಒಳಗಡೆ E M I amount adjust ಮಾಡಬೇಕು ಅಂದ್ಕೊಂಡಿದ್ದೀನಿ. ಆಗುತ್ತಾ ಇಲ್ವೋ ನೋಡೋಣ, ಟ್ರೈ ಮಾಡೋಣ, ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡೋಣ. ಮ್ಯಾಕ್ಸಿಮಮ್ ನೈಟ್ ದಿನಕ್ಕೆ ಅಟ್ಲೀಸ್ಟ್ ಇಷ್ಟು ಅಂತ ಟಾರ್ಗೆಟ್ ಮಾಡಿಕೊಂಡು ಅಷ್ಟು ಮಾಡಲೇಬೇಕು. ನಾನೊಂದು ಮೂರು ಸಾವಿರ ಮಾಡ್ತೀನಿ ಅಂದರೆ ಏಳ್ನೂರು ರೂಪಾಯಿ ಗ್ಯಾಸ್ ಹೋದರೆ ನನಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ದಿನಕ್ಕೆ ಕೈಗೆ ಸಿಗಬೇಕು. ಎಲ್ಲ ಖರ್ಚೆಲ್ಲ ಹೋಗಿ ನನಗೆ ಎರಡು ಮುನ್ನೂರು ಎರಡು ನಾನ್ನೂರು ಕೈಯಲ್ಲಿ ಇರಬೇಕು, ಆ ಥರ ಅಂತ ನಾನು ಮೊದಲು starting actually Ola Uber start ಮಾಡಿದಾಗ ಅಂದ್ಕೊಂಡಿದ್ದಿದ್ದು. ಒಂದು ದಿವ್ಸಕ್ಕೂ ನಾನು ಮಾಡಲೇ ಇಲ್ಲ ಅದನ್ನು. ಆಟ ಆಡಿಕೊಂಡು ಹಿಂಗೆ ಆ ಕೆಲಸ ಈ ಕೆಲಸ, ಅಲ್ಲಿ ಕರೆದ್ರು ಇಲ್ಲಿ ಕರೆದ್ರು ಅಂದ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ಟೆ ನಾನು. ಸೊ ಇವಾಗ ಹಂಗೆ ಮಾಡಲ್ಲ, ಕರೆಕ್ಟಾಗಿ ಸೀರಿಯಸ್ ಆಗಿ ಮಾಡ್ತೀನಿ. ಈ ಮಂತು ಹತ್ತನೇ ತಾರೀಕು ಒಳಗಡೆ ಇಪ್ಪತ್ತು ಸಾವಿರ E M I amount ready ಮಾಡಬೇಕು, ಮಾಡೋಣ. ಸೊ ಇವತ್ತು ನೋಡಿದ್ರಲ್ಲ, ಇವತ್ತಿನ ಅರ್ನಿಂಗ್ಸ್ ಎಷ್ಟಾಗಿದೆ ನಂದು, ಎರಡು ಸಾವಿರದ ಇನ್ನೂರ ತೊಂಬತ್ತಾರು ಇವತ್ತಿನ ಅರ್ನಿಂಗ್ಸ್. ಸೊ ಇವತ್ತು ಮೂವತ್ತನೇ ತಾರೀಕು, ಮೂವತ್ತನೇ ತಾರೀಕು ನೋಡೋಣ ಎಷ್ಟಾಗುತ್ತೆ ಅಂತ. ನೆಕ್ಸ್ಟ್ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ.